ಮನೆಯಲ್ಲಿ ಹೆಂಗಸರು ಇಂತಹ ತಪ್ಪುಗಳನ್ನು ಅಪ್ಪಿ ತಪ್ಪಿಯೂ ಮಾಡಿದರೆ ಖಂಡಿತವಾಗಿಯೂ ಜೀವನ ಪರ್ಯಂತ ಕಷ್ಟಗಳನ್ನೇ ಅನುಭವಿಸಬೇಕಾಗತ್ತೆ. ಅದರಲ್ಲಿ ಯಾವ ತಪ್ಪುಗಳನ್ನು ಮಾಡಬಾರದು ಮತ್ತು ಅದಕ್ಕೆ ಸರಿಯಾದ ಬದಲಾವಣೆಗಳನ್ನು ಹೇಗೆ ಮಾಡಿಕೊಳ್ಳಬೇಕು, ಇದರಿಂದ ಮನೆಯಲ್ಲಿ ಮಹಾಲಕ್ಷ್ಮಿ ಅನುಗ್ರಹವನ್ನು, ದೈವ ಅನುಗ್ರಹವನ್ನು ಹೇಗೆ ಪಡೆದುಕೊಳ್ಳಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಟಚ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಮನುಷ್ಯನ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಬೇಕು ಅನ್ನುವುದಾದರೆ ಪ್ರತಿನಿತ್ಯ ಮಾಡುವ ಅದೇ ಕೆಲಸದಿಂದ ಕೊಂಚ ಬದಲಾವಣೆಗಳನ್ನು ಮಾಡಿಕೊಳ್ಳಬೇಕು. ಈ ರೀತಿ ಮಾಡಿಕೊಳ್ಳುವುದರಿಂದ ಜೀವನದಲ್ಲಿ ಒಳ್ಳೆಯ ದಿಕ್ಕಿಗೆ ಬದಲಾಗುವ ಸಾಧ್ಯತೆ ಇರುತ್ತೆ. ಅದರಲ್ಲಿಯೂ ಹೆಂಗಸರು, ಈಗಿನ ಕಾಲದ ಹೆಣ್ಣು ಮಕ್ಕಳು ಅಪ್ಪಿ ತಪ್ಪಿಯೂ ಕೆಲವು ತಪ್ಪುಗಳನ್ನು ಮಾಡ್ತಿದ್ರೆ ಅದನ್ನು ಇವತ್ತಿಂದಲೇ ನಿಲ್ಲಿಸಬೇಕು. ಅದರಲ್ಲಿ ಪ್ರಮುಖವಾದ ತಪ್ಪುಗಳು ಅಂದರೆ ಮನೆಯ ಹಾಸಿಗೆ ಮೇಲೆ ಕುಳಿತುಕೊಂಡು ಊಟ ಮಾಡುವುದು. ಇದು ಅತ್ಯಂತ ದೊಡ್ಡ ದರಿದ್ರ ತಪ್ಪಾಗಿರುತ್ತೆ. ಅನ್ನ ಅನ್ನುವುದು ಅನ್ನಪೂರ್ಣೇಶ್ವರಿ ದೇವಿ, ಆಕೆಗೆ ಮರ್ಯಾದೆ ಕೊಡಲೇಬೇಕು. ಹಾಸಿಗೆ ಅನ್ನುವುದು ಶಯನಕ್ಕಾಗಿ, ನಿದ್ರಿಸುವುದಕ್ಕಾಗಿ. ಇಂತಹ ಹಾಸಿಗೆ ಮೇಲೆ ಊಟ ಮಾಡುವುದರಿಂದ ಅನ್ನಪೂರ್ಣೇಶ್ವರಿ ದೇವಿಗೆ ಎಲ್ಲಿಲ್ಲದ ಅವಮಾನ ನೀವು ಮಾಡಿದಂತೆ. ಅದರ ಬದಲಾಗಿ ಅದಕ್ಕೆ ಪ್ರತ್ಯೇಕವಾದಂತಹ ಡೈನಿಂಗ್ ಹಾಲ್ ಅಥವಾ ಅಡಿಗೆ ಕೋಣೆಯಲ್ಲಿ ಊಟ ಮಾಡುವುದು ಇದು ಶುಭ ಮತ್ತು ಲಾಭದಾಯಕವಾಗಿರುತ್ತೆ. ಇನ್ನು ಹಾಸಿಗೆ ಮೇಲೆ ಕುಳಿತುಕೊಂಡು ನೀವು ಹಣವನ್ನು ಎಣಿಸುವುದು, ದುಡ್ಡನ್ನು ಹಾಸಿಗೆ ಮೇಲೆ ಕುಳಿತುಕೊಂಡು ಎಣಿಸ್ತಾ ಇದ್ದರೆ ಅಂತಹ ತಪ್ಪು ಕೆಲಸವನ್ನು ಇವತ್ತಿಂದನೇ ಬಿಟ್ಟು ಬಿಡುವುದು ತುಂಬ ಶ್ರೇಷ್ಠವಾದದ್ದು. ಹಾಸಿಗೆ ಮೇಲೆ ದುಡ್ಡು ಎಣಿಸುವುದರಿಂದ ಮನೆಗೆ ಮಹಾಲಕ್ಷ್ಮಿ ಬರುವುದು ನಿಲ್ಲಿಸುತ್ತಾರೆ. ದರಿದ್ರಗಳು ಆವಾಹನೆ ಆಗುತ್ತೆ, ದುಡ್ಡು ಕಾಸಿನ ಸಮಸ್ಯೆಗಳು ಎದುರಾಗುತ್ತೆ, ವಿಪರೀತ ಹಣಕಾಸಿನ ಸಾಲದ ಸಮಸ್ಯೆಗಳು ಹೆಚ್ಚಾಗುತ್ತದೆ. ಆದ್ದರಿಂದ ಹಾಸಿಗೆ ಮೇಲೆ ದುಡ್ಡು ಎಣಿಸುತ್ತಿದ್ದರೆ ಅದನ್ನು ಇವತ್ತೇ ಬದಲಾಯಿಸಿಕೊಳ್ಳಿ. ಹಾಗೂ ಮನೆಯಲ್ಲಿರುವಂತಹ ಹೆಂಗಸರು ಯಾವುದೇ ಕಾರಣಕ್ಕೂ ಮುಸ್ಸಂಜೆಯ ಸಮಯದಲ್ಲಿ ಕಣ್ಣೀರು ಹಾಕುತ್ತಿದ್ದರೆ ಅದನ್ನು ಮಾಡಲೇಬಾರದು. ಮುಸ್ಸಂಜೆ ಸಮಯದಲ್ಲಿ ಹೆಣ್ಣು ಮಕ್ಕಳು ಲಕ್ಷ್ಮೀ ಸ್ವರೂಪರಾಗಿರುತ್ತಾರೆ. ಈ ಸಮಯದಲ್ಲಿ ಕಣ್ಣೀರು ಹಾಕುವುದರಿಂದ ಮನೆಗೆ ಶ್ರೇಯಸ್ಕರ ಆಗುವುದಿಲ್ಲ. ಯಾವಾಗಲೂ ಲವಲವಿಕೆಯಿಂದ ಇರಬೇಕು. ಸಂಜೆಯಾದ ಸಮಯಕ್ಕೆ ನೀವು ಮುಖವನ್ನು ತೊಳೆದು ಸ್ವಚ್ಛವಾಗಿರಬೇಕು. ದೇವರ ಮನೆಯಲ್ಲಿ ದೀಪವನ್ನು ಹಚ್ಚಬೇಕು, ದೇವರ ಆರಾಧನೆಯನ್ನು ಮಾಡಬೇಕು. ಗೋಧೂಳಿ ಸಮಯಕ್ಕೆ ತುಳಸಿ ಗಿಡದ ಕೆಳಗಡೆ ಕೂಡ ಒಂದು ದೀಪವನ್ನು ಹಚ್ಚಿಡುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಮನೆಯ ಆರೋಗ್ಯವು ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ನಾವು ತಿಳಿಸಿರುವ ಹಾಗೆ ಇಂತಹ ತಪ್ಪುಗಳನ್ನು ಮಾಡ್ತಾ ಇದ್ದರೆ ಇವತ್ತಿಂದನೇ ಅದನ್ನು ಬದಲಾವಣೆ ಮಾಡಿಕೊಳ್ಳಿ. ಹಾಗೂ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ನಮಗೆ ಒಂದು ಕಮೆಂಟಲ್ಲಿ ತಿಳಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ರಿಪ್ಲೈ ಮಾಡುವ ಮೂಲಕ ಉತ್ತರ ಕೊಡ್ತೀವಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ಧನ್ಯವಾದಗಳು.